ಎಲ್ಲರಿಗೂ ನಮಸ್ಕಾರ ರೀ. ಗ್ಲಾಸಿನೊಳಗಿಂದ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಹೌದು ಇವರ ಬೇಸಿಗೆ ರೆಸಿಪಿ ಐತಿ ಅಂತೇಳಿ. ಈ ಬೇಸಿಗೆ ರೆಸಿಪಿ ನಾವು ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತೇಳಿ ನೋಡೋಣ. ನೋಡ್ರಿ, ಒಂದೆರಡು ಐಸ್ ಕ್ಯೂಬ, ಆಮೇಲೆ ಇದ್ರೊಳಗೆ ನಾವು ತಯಾರು ಮಾಡಿದ ರೆಸಿಪಿ ಹಾಕಿ ಬಿಸಿಲಾಗ ಕುಡಿದ್ರೆ ಒಂದು ಬೆಟ್ಟ ನಾಲ್ಕು ಗ್ಲಾಸ್ ಕುಡಿತೀರಿ. ಹಿಂಗೆ ಕುಡಿದ್ರೆ ಆರಾಮಾಗಿರ್ಬೋದು ರೀ. ಅಂಥ ರೆಸಿಪಿ ಇವತ್ತು ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ನೀವು ನೋಡಿದ ಕೂಡಲೇ ಲೈಕ್ ಮಾಡಿರಿ ಮತ್ತು ನಮ್ಮ ವಿಡಿಯೋನ ಶೇರ್ ಮಾಡಿರಿ. ಯಾಕಂದ್ರೆ ಈ ಬೇಸಿಗೆಗೆ ಈ ರೆಸಿಪಿ ಬೇಕೇ ಬೇಕು. ಹಂಗೆ ನೋಡೋಕ್ಕಿಂತ ಮೊದಲು ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಒತ್ತೋದು ಮರಿಬೇಡ್ರಿ. ಇದಕ್ಕೆ ನಾವು ಒಂದು ದೊಡ್ಡ ಕಪ್ ತುಂಬ ಮೊಸರು ತೊಗೊಂಡೀವಿ. ಇದಕ್ಕೆ ಜೀರಿಗೆ, ಕೊತ್ತಂಬರಿ, ಪುದೀನ, ಹಸಿ ಮೆಣಸಿನಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಇಷ್ಟೆಲ್ಲ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕಿ ಸಣ್ಣ ಮಾಡೋರ್ದು ರೀ. ಇಷ್ಟೆಲ್ಲ ಮಸಾಲೆ ಇತ್ತಂದ್ರೆ ಅದರ ಫ್ಲೇವರ ವಾಹ್, ಅದು ಕುಡಿದು ನೋಡ್ಬೇಕ್ರಿ, ಅಷ್ಟು ಭಾರಿ ಆಕತಿ. ಇದು ಮಸಾಲ ಮಜ್ಜಿಗೆ ಮಾಡಾಕತ್ತೀವ್ರಿ ನಾವು. ಇಂಥ ಬೇಸಿಗೆ ಒಳಗೆ ನೀವು ಮಸಾಲ ಮಜ್ಜಿಗೆ ಕುಡಿದ್ರಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದ, ಬಾಯಿಗೆ ರುಚಿ, ದೇಹಕ್ಕೆ ತಂಪ. ಇಂಥ ರೆಸಿಪಿಗಳ ಈಗ ಬೇಸಿಗೆಗೆ ಬೇಕೇ ಬೇಕು. ಈಗ ನಾ ಏನು ತೋರಿಸಿದ್ನಲ್ಲ ಅಷ್ಟು ರೆಸಿಪಿ ಎಲ್ಲ ಹಾಕಿ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಿ ಒಂದು ಚಿಟಿಕಿ ಸಕ್ಕರೆ ಹಾಕೋದು ಮರಿಬೇಡ್ರಿ. ಯಾಕಂದ್ರೆ ಸಕ್ಕರೆ ಇತ್ತಂದ್ರೆ ಅದರದ್ದು ರುಚಿ ಡಬಲ್ ಆಕೈತ್ರಿ. ನೀವು ಬ್ಯಾಡಪ್ಪ ಅಂದ್ರೆ ಸ್ಕಿಪ್ಪು ಮಾಡ್ಬೋದು, ಆದ್ರೆ ಹಾಕಿದ್ರೆ ಚಲೋ ಅಂತೇಳಿ ನಾ ಹೇಳ್ತೀನಿ. ಈಗ ಸಣ್ಣಗೈತಿ. ಈಗ ಒಂದು ಬಾಲ್ ತೊಗೊಂಡ ಬಾಲ್ದೊಳಗೆ ಮೊಸರು ಹಾಕಾಕತ್ತೀವ್ರಿ. ಈ ಮೊಸರು ಹಾಕಿ ಅದನ್ನು ಸಣ್ಣಂಗೆ ಗಂಟಿಲ್ದಂಗೆ ನೈಸ್ ಮಾಡ್ಕೊಳ್ಳೋದ್ರಿ. ನಾವು ಎಷ್ಟು ಮೊಸರು ತೊಗೊಂಡಿರ್ತೇವ್ರಲ್ಲ ಅದಕ್ಕೆ ಡಬಲ್ ನೀರು ಹಾಕ್ರಿ. ಅಂದ್ರೆ ಒಂದು ವಾಟಿ ತೊಗೊಂಡಿದ್ದು ಅಂದ್ರೆ ಎರಡು ವಾಟಿ ನೀರು ಹಾಕ್ರಿ, ಅಥವಾ ನಾಲ್ಕು ವಾಟಿ ತೊಗೊಂಡಿರ ಅಂದ್ರೆ ಎಂಟು ವಾಟಿ ನೀರು ಹಾಕ್ರಿ. ಕಡಗೋಲು ತೊಗೊಂಡ ಹಿಂಗೆ ಕಡದು ಬಿಡ್ರಿ, ಅಂದ್ರೆ ಭಾಳ ಚಲೋ ನೈಸ್ ಆಕತ್ರಿ. ನಿಮ್ಮಲ್ಲಿ ಕಡಗೋಲು ಇರಲಿಲ್ಲ ಅಂದ್ರೆ ಮಿಕ್ಸರ್ದೊಳಗೂ ನೀವು ಸಣ್ಣ ಮಾಡ್ಕೋಬೋದ್ರಿ. ಹಿಂಗೆ ನೈಸ್ ಮಾಡ್ಕೊಂಡ್ರೆ ಅಂದ್ರೆ ಮಜ್ಜಿಗೆ ಭಾಳ ಪರ್ಫೆಕ್ಟಾಗಿ ಬರ್ತೈತ್ರಿ. ನೋಡ್ರಿ, ಬಬಲ್ಸ್ ಬಂದವ ಮ್ಯಾಲ ಗುಳ್ಳಿಗಳು. ಹಿಂಗೆ ಗುಳ್ಳಿ ಬಂದು ಅಂದ್ರೆ ಮಜ್ಜಿಗೆ ಕರೆಕ್ಟ್ ಆಗೈತೆ ಅಂತೇಳಿ ತಿಳ್ಕೊಂಬಿಡೋದ್ರಿ. ಮಜ್ಜಿಗೆ ಹಿಂಗೆ ಕಡ್ದ ಈಗ ನಾವೇನು ಮಸಾಲೆ ಮಾಡಿ ಇಟ್ಟಿದ್ದೋರ್ಲೆ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಪುದೀನ ಅದನ್ನೆಲ್ಲ ಹಾಕಿ ಮತ್ತೆ ಹಿಂಗೆ ಕಡಗೊಲ್ಲೆ ಕಡದು ಬಿಡೋದ್ರಿ. ಕಡಗೊಲ್ಲೆ ಯಾಕೆ ಕಡಿಬೇಕಪ್ಪ ಅಂತಂದ್ರೆ ಆ ಮಜ್ಜಿಗೆ ಒಳಗೆ ಆ ಮಸಾಲೆ ಎಲ್ಲ ಚಲೋದಂಗೆ ಮಿಕ್ಸ್ ಆಗ್ತೈತಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ಅದ್ರದ್ದು ರುಚಿ ಭಾಳ ಚಲೋ ಬರ್ತೈತಿ ರೀ. ನೀವು ನೋಡ್ತಿರ್ಬೋದು ಕಡಗೋಲ್ ಹೆಂಗೆ ಆಡ್ತೈತಲ್ಲ ಹಂಗೆ ಕಲರ್ ಬರಾಕತ್ತೈತ್ರಿ ಅದು. ಹಿಂಗೆ ಕಡಗೊಲ್ಲೆ ಕಡದ ಮಜ್ಜಿಗೆ ಮಸಾಲ ಮಾಡ್ರಿ ಅಂದ್ರೆ ಬೇಸಿಗೆ ಒಳಗೆ ಭಾಳ ಬೆಸ್ಟ್ ರೆಸಿಪಿ.
ಆರಾಮಾಗಿ ಒಂದು ಗ್ಲಾಸ್ ಕುಡಿಯೋರ ನಾಲ್ಕು ಗ್ಲಾಸ್ ಕುಡಿತಾರ್ರಿ. ಇಂಥ ಮಜ್ಜಿಗೆ ನೀವು ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದು ಮರಿಬೇಡ್ರಿ. ಈಗ ನೋಡ್ರಿ, ಒಂದೆರಡು ಗ್ಲಾಸ್ ತೊಗೊಂಡೀವಿ. ಆ ಗ್ಲಾಸಿಗೆ ಒಂದೆರಡು ಐಸ್ ಕ್ಯೂಬ್ ಹಾಕೀವಿ. ಐಸ್ ಕ್ಯೂಬ್ ಹಾಕಿ ನಾವು ಮಜ್ಜಿಗೆ ಮಸಾಲ ಮಾಡ್ಯಾವ್ರಲ್ಲ, ಆ ಮಜ್ಜಿಗೆ ಮಸಾಲ ಇದಕ್ಕೆ ಪದ್ಧಸಿರಿ ಹಾಕಿಬಿಡೋದ್ರಿ. ಹಿಂಗೆ ಮಜ್ಜಿಗೆ ಮಸಾಲ ನೀವು ಮಾಡಿ ಕುಡೀರಿ. ಮತ್ತು ನಿಮ್ಮ ಮನೆಗೆ ಯಾರ್ಯಾರೇ ಬಿಸಿಲಾಗ ಗೆಸ್ಟ್ ಬರ್ತಾರಲ್ಲ, ಅವರಿಗೆ ಮಾಡಿ ಕೊಡ್ರಿ. ಏನ್ರಿ ಎಷ್ಟು ಭಾರಿ ಮಾಡಿದಿರಿ, ಭಾಳ ಆನಂದ ಆತ್ ನೋಡ್ರಿ ಅಂತಾರೆ. ಅಂತ ಮಸ್ತ್ ಮಜ್ಜಿಗೆ ರೀ. ಬರೇ ಐದು ನಿಮಿಷದೊಳಗೆ ರೆಡಿ ಆಗ್ತೈತ್ರಿ ಅದು ಮಜ್ಜಿಗೆ ಮಸಾಲ. ಈ ರೆಸಿಪಿ ನೋಡಿದ ಕೂಡಲೇ ಈ ಮಜ್ಜಿಗೆ ಮಸಾಲ ಮಾಡೋದ ಮರಿಬೇಡ್ರಿ. ಮ್ಯಾಲ ಅದಕ್ಕೆ ಗಾರ್ನಿಷಿಂಗ್ ಮಾಡಕ್ಕೆ ಒಂದೆರಡು ಕೊತ್ತಂಬರಿ ತುಕಡಿ ಹಾಕಿಬಿಟ್ಟವ್ರು ನಾವು. ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತೈತಿ. ಎಲ್ಲಿ ಹೋಗಿ ನೀವು ದುಬಾರಿ ಹೋಟೆಲ್ದಾಗ ಆಮೇಲೆ ಕೂಲ್ ಡ್ರಿಂಕ್ ಹೌಸ್ನಾಗ ಏನೂ ಕುಡಿಯೋದು ಅವಶ್ಯಕತೆ ಇಲ್ಲ. ಮನೆಯೊಳಗನ ಶುದ್ಧವಾಗಿ ಹೈಜಿನಿಕ್ಕಾಗಿ ಮಜ್ಜಿಗೆ ಮಸಾಲ ಹಿಂಗೆ ಮಾಡಿಬಿಡ್ರಿ. ಈಗ ನಾವು ಈ ಥರದ ರುಚಿ ನೋಡ್ತೀವಿ. ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿ ಗಂಟಿ ಹೊಡೆದ ಹೋಗ್ರಿ. ಯಾಕಂದ್ರೆ ಎಲ್ಲ ನೋಟಿಫಿಕೇಷನ್ನ ನಿಮಗೆ ಬರ್ತಾವು. ನಮ್ಮ ವಿಡಿಯೋಗಳನ್ನ ತಪ್ಪನಿಲ್ದ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.